Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine.
ಮೊಸರು ತಗೊಂಡಿಲ್ಲ.
We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
Hello friends, good morning. Welcome back to the channel Krupa Malnad. ನಾನು ಕೃಪಾ. ಇವತ್ತು ತಿಂಡಿ ಬಂದು ರೊಟ್ಟಿ ಮತ್ತು ಅವು ಇದು ಹಿಸ್ಕವ್ರೇನ ಬಿಡಿಸಿಟ್ಟಿದ್ಲು ಚಿನ್ನಿ ಮತ್ತು ಚಿನ್ನಿ ಫ್ರೆಂಡ್ ಇಬ್ಬರು ಸೇರಿ ಬಿಡಿಸಿಟ್ಟಿದ್ರು. ಅವರಿದ್ದಾಗೆ ಒಂದಿನ ರೊಟ್ಟಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಆವಾಗ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ, ಹಾಗಾಗಿ ನಾನು ರೊಟ್ಟಿ ಆ ಥರದ್ದೇನೂ ಮಾಡಲೇ ಇಲ್ಲ. ಮತ್ತು ಆ ಪುತ್ರನಿಗೆ ಅವಳಿಗೇನು ಇಷ್ಟನೋ ಅದೇ ತಿಂಡಿಗಳನ್ನ ಮಾಡ್ತಾಯಿದ್ದೆ ನಾನು ಕೂಡ. ನನಗೆ ಯಾರೊಬ್ಬರು ಕಮೆಂಟಲ್ಲಿ ಹಾಕಿದ್ರು, ನೀವು ನಿಮ್ಮ ಮಕ್ಕಳು ನೋಡ್ದಂಗೆ ಅವಳು ನೋಡ್ಕೊತೀರಾ ಅಂತ. ಅವಳು ಯಾವತ್ತೂ ನಮಗೆ ಆ ಥರ ಬೇರೆ ಹುಡುಗಿ ಅಂತ ನಮಗೆ ಅನ್ನೋ ಥರ ಅವಳೇ ಇರೋದಿಲ್ಲ. ಹಾಗಾಗಿ ಈಗ ನಮ್ಮ ಮನೆಗೆ ಬಂದಾಗ ಅವಳೇ ನಮ್ಮ ಜೊತೆ ಅಷ್ಟು ಕಂಫರ್ಟಬಲಾಗಿದ್ದಾಳೆ ಅಂದರೆ ನಮಗೆ ಇನ್ನೂ ಖುಷಿನೇ ಅಲ್ವಾ. ಅವಳು ಬರ್ತೀನಿ ಅಂದ ತಕ್ಷಣ ಫಸ್ಟು ಹೇಳಿದಾಗ ನಮ್ಮ ಮನೆಯವ್ರು ಹೇಳಿದ್ದು ಅದೇ, ಅಯ್ಯೋ ನಮ್ಮನೆ ಹುಡುಗಿಗೆ ನಮ್ಮ ಮನೆಗೆ ಬರೋದಕ್ಕೆ ಕರಿಬೇಕೇನೆ ಬಾರೆ ಅಂತ ಅಂದರು. ಅವಳು ಅಷ್ಟೇ ನಮ್ಮ ಮಕ್ಳ ಥರಾನೇ ನಮ್ಮ ಜೊತೆಗೇ ಇರ್ತಾಳೆ, ಆರಾಮಾಗಿ ಓಡಾಡ್ಕೊಂಡು ಅವಳಿಗೆ ಏನು ಬೇಕೋ ಅದನ್ನು ತಿನ್ಕೊಂಡು ಆರಾಮಾಗಿರ್ತಾಳೆ. ಹಾಗಾಗಿ ನಮಗೂ ಅವಳು ಬಂದರೆ ನನಗೇನು ಯಾರೋ ಬೇರೆಯವ್ರು ಬಂದಿದ್ದಾರೆ ಅನ್ನೋ ಫೀಲ್ ಅವಳು ಕೊಡಲ್ಲ, ಹಾಗೆ ನಮಗೆ ಬರೋದೂ ಇಲ್ಲ. ಆ ಥರ ನನಗೆ ಥಂಡಿ ಆಗಿದೆ, ಹಾಗಾಗಿ ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ. ರೊಟ್ಟಿ ಉಕ್ಕುರ್ಕೆ ಎಲ್ಲ ಮಾಡಿದೆ, ಈಗ ಬಿಸಿ ನೀರು ಕುಡಿಬೇಕು.
Our hearts beat to the city streets. We began to feel the fire. We rise like tall buildings as the chemicals they take us higher.
ನಾನು ಕಸ ಹೊಡೆದವಳು ಹೊರಗಡೆ ರಂಗೋಲಿ ಹಾಕಿರಲಿಲ್ಲ. ಚಳಿ ಅಂದರೆ ಚಳಿ ಇತ್ತು, ಹಾಗಾಗಿ ನಾನು ರಂಗೋಲಿನ ಹಾಕಿರಲಿಲ್ಲ. ನಾನು ಕಸ ಎಲ್ಲ ಹೊಡೆದು ಬ ಒಳಗೆ ಬಂದಿರ್ತೀನಿ, ನಮ್ಮ ಸಿಂಬ ಮತ್ತೆ ಅದೇ ಥರ ಗಲೀಜು ಮಾಡಿರ್ತಾನೆ. ಅದಕ್ಕೇ ಈಗ ಮತ್ತೊಂದು ಸಲ ಕಸನ ಹೊಡ್ಕೊಂಡು ಆಮೇಲೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿನ ಹಾಕ್ತೀನಿ. ತುಂಬ ಚಳಿ ಇದ್ದರೆ ನಾನು ಬೆಳಗ್ಗೆ ಬೇಗ ಹಾಕೋದಿಲ್ಲ, ಸ್ವಲ್ಪ ಲೇಟಾಗಿ ಹಾಕ್ತೀನಿ.
ಮತ್ತು ಸಿಂಬನಿಗೆ ಬೈತಾ ಇದ್ದೆ, ಏನು ಅಷ್ಟು ಗಲೀಜು ಮಾಡಿದೀಯಾ ಅಂತ ಹೇಳಿ. ಅವ್ನು ನಾನು ಎಷ್ಟು ಹೇಳಿದ್ರೂ ಅವ್ನು ಮಾಡೋದಂತೂ ಮಾಡ್ತಾನೇ ಇರ್ತಾನೆ. ಮತ್ತು ನಾನು ರಂಗೋಲಿ ಹಾಕಿ ಬರ್ತೀನಲ್ವ, ಅದೊಂದು ಐದು ನಿಮಿಷ ಅಷ್ಟೇ ನೋಡೋಕೆ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಸಿಂಬ ಅದನ್ನು ಅಳಿಸಿರ್ತಾನೆ. ನಾನು ಕಸ ಹೊಡೆದ್ಮೇಲೆ ಅವನಿಗೆ ಗೊತ್ತಾಗುತ್ತೆ ಒಳಗೆ ದಾಟಬಾರ್ದು ಅಂತೇಳಿ. ಅವಾಗ ಅವನು ಒಳಗೆ ಬರೋದಿಲ್ಲ, ಕಟ್ಟೆ ಮೇಲೆ ಸ್ವಲ್ಪ ಹೊತ್ತು ಕೂರೋದಿಲ್ಲ ಅವನು. ಆಮೇಲೆ ಆ್ಯಸ್ ಯೂಶ್ವಲ್ ಅವ್ನ ಕೆಲಸ ಅವ್ನು ಮಾಡ್ತಿರ್ತಾನೆ. ಹಾಗೆಯೇ ಬಟ್ಟೆ ಕೂಡ ವಾಷಿಂಗ್ ಮಷೀನಿಗೆ ಹಾಕೋದಿತ್ತು, ಅದನ್ನು ಬೆಳಗ್ಗೆನೇ ಹಾಕಿಬಿಡೋಣ ಅಂತ ಹಾಕ್ತಾಯಿದ್ದೀನಿ. ಇವತ್ತು ತುಂಬಾ ಕೆಲಸ ಇದೆ ನನಗೆ, ಸ್ವಲ್ಪ ಪ್ಯಾಕಿಂಗ್ದೆಲ್ಲ ಕೆಲಸ ಇದೆ. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಈ ವ್ಲಾಗ್ ಕೂಡ ಅಷ್ಟೇ, ತುಂಬ ಉದ್ದ ವ್ಲಾಗ್ ಬರೋಲ್ಲ, ನಿಮಗೆ ಸಣ್ಣದಾಗಿರೋ ಒಂದು ವ್ಲಾಗ್ ಬರುತ್ತೆ.
Good morning. ಇವತ್ತು ಚಿನ್ನಿ ಇಲ್ಲಲ್ಲ, ಇವತ್ತೆಲ್ಲ ಕೆಲಸ ನಂದೇನೆ. ಬಟ್ಟೆ ಸುಮಾರಿತ್ತು ನಿನ್ನೆ ಇದು, ಹಾಗಾಗಿ ಬೆಳಗ್ಗೆನೇ ವಾಷಿಂಗ್ ಮಷೀನಿಗೆ ಹಾಕ್ಬಿಟ್ಟೆ. ಅದ್ರ ಕೆಲಸ ಆದರೆ ಬಟ್ಟೆನೂ ಒಂದು ಸುಮಾರಿದ್ದಾವೆ, ಎಲ್ಲ ತೆಗೆದು ಮಡಚಬೇಕು, ಅದರ ಅದರ ಜಾಗಕ್ಕೆ ಇಡಬೇಕು. ಚಿನ್ನಿಗೆ ಊರಲ್ಲಿ ಬೇಜಾರಾಗ್ತಾ ಇದೆಯಂತೆ, ಅದಕ್ಕೇನು ಮಾಡೋಕ್ಕಾಗಲ್ಲ ನನಗೆ. ಇಲ್ಲಿದ್ದರೂ ಬೇಜಾರು, ಅಲ್ಲಿದ್ದರೂ ಬೇಜಾರು. ಹಾಗಂತ ನಾವು ಏನೇನು ಮಾಡೋಕ್ಕಾಗುತ್ತೆ ಅಲ್ವಾ. ನಂಗೆ ಅಲ್ಲಿ ಊರಿಗೆ ಹೋದರೆ ಖುಷಿ. ನಂಗೆ ಚಿನ್ನಿ ಊರಿಗೆ ಹೋಗಿದ್ದಾಳಲ್ಲ, ನನಗೂ ಊರಿಗೆ ಹೋಗೋಣ ಹೋಗೋಣ ಅಂತ ಅನ್ನಿಸ್ತಾನೇ ಇದೆ. ನಮ್ಮನೆಯವ್ರು ಟೀ ಕುಡ್ದ್ಯಾ ಅಂತ ಅಂದ್ರೆ ಏಳುವರೆ ಆಯಿತು. ಏನಾಯಿತು ಅಂದರೆ ನಿನ್ನೆ ನನಗೆ ರಾತ್ರಿ ತುಂಬ ದಿನ ಆದಮೇಲೆ ಗ್ಯಾಸ್ಟ್ರಿಕ್ ಆಗಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಹತ್ತುವರೆಗೆ ಶುರುವಾಯಿತು ನನಗೆ. ನಾ ಇವ್ರು ಬೇಗ ಮಲಗಿದ್ರು, ನಾನು ಸ್ವಲ್ಪ ಮೊಬೈಲ್ ನೋಡ್ತಾ ಇದ್ದೆ, ಲೇಟಾಗಿ ಮಲಗಿದೆ. ನಂಗೆ ಹತ್ತುವರೆ ಮೇಲೆ ಒಂಥರ ಆಗಕ್ಕೆ ಶುರುವಾಯಿತು. ಆಮೇಲೆ ಬಂದು ಒಂದು ಮಾತ್ರೆ ತಿಂದು ಮಲಗಿದೆ. ಆಮೇಲೆ ನಂಗೆ ಸುಮಾರು ಹೊತ್ತು ಮೇಲೆ ನಂಗೆ ಶುರು ಆದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಹೊಟ್ಟೆಲಿ ಒಂಥರ ಆಗಕ್ಕೆ ಶುರುವಾಗುತ್ತೆ, ಅದು ಹೇಳಕ್ಕೆ ಬರಲ್ಲ, ಆ ಥರ ಆಗುತ್ತೆ. ತಿಂದೆ, ಒಂದು ಹತ್ತು ನಿಮಿಷಕ್ಕೆ ಆರಾಮಾಯಿತು. ಹಾಗೆ ಮಲಗದೆ, ನಿದ್ದೆನೂ ಬರಲಿಲ್ಲ ನಂಗೆ ಸುಮಾರು ತನಕ, ಹನ್ನೆರಡು ಗಂಟೆ ತನಕ. ಬೆಳಗಿನ ಜಾವ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಆರೂವರೆಗೆ ಎಬ್ಸಿದ್ದಾರೆ ಇವತ್ತು ನನ್ನ. ಎಬ್ಸ್ತಾನೇ ಇದ್ದಾರೆ, ನಾನು ಹ್ಞೂ ಹೇಳ್ತೀನಿ ಹೇಳ್ತೀನಿ ಅಂತೀನಿ, ನಿದ್ದೆ ಮಾಡ್ತಾನೇ ಇದ್ದೀನಿ. ಹಂಗಾಯ್ತು ನನಗೆ. ಗ್ಯಾಸ್ಟ್ರಿಕ್ ಆದ ತಕ್ಷಣ ನೆಕ್ಸ್ಟ್ ಡೇ ತುಂಬ ಸುಸ್ತಾಗಕ್ಕೆ ಶುರುವಾಗ್ಬಿಡುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಸುಸ್ತಂದರೆ ಅದು ಹೇಳಬಾರ್ದು, ಅಷ್ಟು ಸುಸ್ತಾಗುತ್ತೆ. ಇವತ್ತು ಹಾಗೆ ಆಗ್ತಾಯಿದೆ ನನಗೆ. ಇವತ್ತು ಕೆಲಸ ಪೂರ್ತಿ ನನ್ನ ತಲೆ ಮೇಲೆ ಇದೆ, ಹೆಂಗೆ ಕೆಲಸ ಮಾಡ್ಕೊತೀನೋ ಏನೋ ಗೊತ್ತಿಲ್ಲ. ರೊಟ್ಟಿ ಉಕ್ಕಕ್ಕೆ ಆಯಿತು, ಈಗ ಪಲ್ಯ ಮಾಡಬೇಕು. ನಮ್ಮನೆಯವ್ರು ಅದೇ ಟೀ ಕುಡ್ದ್ಯಾ ಅಂದರು. ಇಲ್ಲ, ಎರಡು ಲೋಟ ಚೆನ್ನಾಗಿ ಬಿಸಿ ಬಿಸಿ ನೀರು ಕುಡ್ದಿದ್ದೀನಿ, ಟೀ ಕುಡಿಬೇಕು ಈಗ, ಹಶು ಆಗ್ತಾಯಿದೆ. ಗ್ಯಾಸ್ಟ್ರಿಕ್ ಆಗಿ ನೆಕ್ಸ್ಟ್ ಡೇ ಹಶು ಆಗುತ್ತೆ ನನಗೆ, ಇದು ಆಗ್ತಾಯಿದೆ. ಅದು ಟೀ ಕುಡಿಯೋಕ್ಕೂ ಒಂದು ನೆಪ ಇರ್ಬೋದೇನೋ ಗೊತ್ತಿಲ್ಲ. ಈಗ ಒಂದು ಲೋಟ ಟೀ ಕುಡಿದು, ಅಲ್ಲ ಫಸ್ಟು ಬೇಯಕ್ಕೆ ಹಾಕಿ ಆಮೇಲೆ ಟೀ ಕುಡಿತೀನಿ. ನಾನು ಅದೇ ಅಂದೆ, ಏಳುವರೆ ಆಯ್ತಲ್ಲ ಟೀ ಕುಡ್ದಿ ಅಂತ ಫೋನ್ ಮಾಡಿದ್ರ. ನಾವೇನು ಗಂಡಸ್ರಾ ನಿಮ್ಮಂಗೆ ಎದ್ದ ತಕ್ಷಣ ಬೆಳಗ್ಗೆ ಟೀ ಕುಡಿಯೋಕ್ಕೆ? ಬೆಳಗ್ಗೆ ನಮ್ಮದು ಕೆಲಸ ಮುಗಿಬೇಕು, ಕೆಲಸ ಮುಗಿದ್ಮೇಲೆ ಟೀ ಕುಡಿಯೋದು ನಮ್ಮದು ಲಾಸ್ಟು. ಫಸ್ಟು ಕೆಲಸ, ಆಮೇಲೆ ನಮ್ಮ ಕೆಲಸ ಇರುತ್ತೆ ಅಂದೇ ನಗ್ತಾಯಿದ್ರು ಅವರು. ಅಷ್ಟೇ. ಕಾಯಿ ತುರಿನೂ ಇದೆ, ಸಾಕು ಅನಿಸುತ್ತೆ. ಸಾರು ಏನು ಮಾಡಲಿ ನೋಡ್ತಾ ಇದ್ದೀನಿ, ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ.
Our hearts beat to the city streets. We began to feel the fire. We Rise like tall buildings as the chemicals, they take us higher. The night's young and it's just begun. She puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We go.
ಇಸ್ಕವರೆ ಮತ್ತು ಬೇಳೆ ಹಾಕಿ ಪಲ್ಯನ ಮಾಡ್ತಾಯಿದ್ದೀನಿ. ನಾನು ಸಾಂಬಾರಿಗೆಲ್ಲ ಹುರಿತೀನಲ್ವ, ಅದೇ ಥರ ಈರುಳ್ಳಿ ಹಾಗೆ ಟೊಮೆಟೊ, ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಹಾಕಿದ್ದೀನಿ. ಆನಂತರ ಸಾಂಬಾರು ಪುಡಿ, ಅಚ್ಕಾರದ ಪುಡಿ, ಹುಣಸೆ ರಸ ಹಾಕ್ಬಿಟ್ಟು ಇದನ್ನು ನಾನು ಈಗ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದರಲ್ಲೇ ಸಾಂಬಾರಿಗೆ ಖಾರ ಕೂಡ ನಾನು ಮಾಡ್ಕೊಂಡಿದ್ದೆ. ಹಾಗೆಯೇ ಈಗ ನೋಡಿ ಚೆನ್ನಾಗಿ ಬಂದು ಬೆಂದಿದೆ. ಬೇಳೆ ತುಂಬ ಬೇಯಬಾರ್ದು, ಸ್ವಲ್ಪ ಬೇಳೆ ಬೇಳೆ ಥರ ಇರಬೇಕು. ಕುಕ್ಕರಲ್ಲಿ ನಾನು ಒಂದು ವಿಷಲ್ ಹೊಡೆಸ್ಲಿಲ್ಲ, ಆದರೂ ಬೇಳೆ ತುಂಬ ಬೆಂದುಬಿಟ್ಟಿತ್ತು. ಆನಂತರ ರುಬ್ಬಿರೋ ಖಾರನ ಮಿಕ್ಸ್ ಮಾಡಿ ಉಪ್ಪು ಹಾಗೆ ಸ್ವಲ್ಪ ಬೆಲ್ಲ ಹಾಕಿ, ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಂದು ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನನಗೆ ಈ ಹಳೆ ಸಾಂಬಾರು ಪುಡಿ ಹಾಕಿದ್ದೆ ಅಲ್ಲ, ಸ್ವಲ್ಪ ಹೊಸ ಸಾಂಬಾರು ಪುಡಿನೂ ಕೂಡ ಹಾಕೋಣ ಅಂತ ಒಂದೆರಡು ಚಮಚ, ಒಂದೂವರೆ ಚಮಚದಷ್ಟು ಹೊಸ ಸಾಂಬಾರು ಪುಡಿನೂ ಹಾಕ್ತಾಯಿದ್ದೀನಿ. ಅದು ಈ ಥರ ಮೇಲೆ ಹಾಕಿದ್ರೆ ಅದು ಘಮ ಸ್ವಲ್ಪ ಘಮ ಘಮ ಅಂತಿರುತ್ತೆ. ಹಾಗಾಗಿ ತುಂಬ ಇರಲಿಲ್ಲ ಕಾಳು, ಸ್ವಲ್ಪ ಮಾತ್ರ ಇತ್ತು. ಹಾಗಾಗಿ ಸ್ವಲ್ಪ ಮಾತ್ರ ಪಲ್ಯನ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗಂತೂ ತುಂಬ ಅಂದರೆ ತುಂಬ ಇಷ್ಟ ಈ ಪಲ್ಯ ಅಂದರೆ. ಹಾಗೆಯೇ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಂದು ಒಗ್ಗರಣೆನ ಹಾಕ್ತಾಯಿದ್ದೀನಿ. ಮಸ್ಟು ಟ್ರೈ this recipe ಅಂತ ಹೇಳ್ತೀನಿ. ಈಗ ಹೆಂಗಿದ್ರು ಈ ಕಾಳಿನ ಸೀಸನ್ ಅಲ್ವಾ, ತುಂಬ ಸಿಗ್ತಾ ಇದೆಯಲ್ಲ, ಹಾಗಾಗಿ ನಮ್ಮನೇಲಿ ಇದು ಯಾವಾಗಲೂ ಇರುತ್ತೆ. ನನಗೆ ಉಪ್ಪಿಟ್ಟು ಇಷ್ಟ ಆಗುತ್ತೆ, ಆದರೆ ನಮ್ಮ ಮನೆಯವರಿಗೆ ಕಾಳನ್ನು ಈ ಖಾರಬೇಳೆ ಅಂದರೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ಅವರಿಗೆ ಅದನ್ನೇ ಮಾಡಿ ಕೊಡೋದು. ಹಾಗೆಯೇ ನುಗ್ಗೆ ಸೊಪ್ಪಿತ್ತು, ಅದರದ್ದು ಜ್ಯೂಸ್ ಕೂಡ ಮಾಡಿ ಇಟ್ಟೆ. ನೆಲ್ಲಿಕಾಯಿ ಖಾಲಿಯಾಗಿತ್ತು, ತರೋದಕ್ಕೆ ಹೇಳಿದ್ದೀನಿ. ನೋಡಿ ಒಂದು ಮೂರು ನಾಲ್ಕು ದಿನ ಆಗಿದೆ ಅನಿಸುತ್ತೆ ಡ್ರೆಸ್ಸಿಂಗ್ ಟೇಬಲ್ ಒರೆಸ್ತೇನೆ. ಹೆಸರು ಬರೆದ್ರೆ ಹೆಸರು ಕಾಣಷ್ಟು ಗಲೀಜಾಗಿದೆ. ಹಾಗಾಗಿ ಇದಿಷ್ಟನ್ನೇ ಇವತ್ತು ಕ್ಲೀನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮತ್ತು ಇನ್ನೂ ಕ್ಲೀನ್ ಮಾಡದೇ ಇದ್ದರೆ ಇನ್ನೊಂದು ವಾರ ನನಗೆ ಟೈಮು ಇಲ್ಲ. ಹಾಗಾಗಿ ಇನ್ನು ನೆಕ್ಸ್ಟು ಬರೋ ವ್ಲಾಗ್ಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಒಂದು ಟ್ರಾವೆಲ್ ವ್ಲಾಗ್ ಇದೆ, ಇದು ಹೋಗೋ ಹಿಂದಿನ ದಿನದ ವ್ಲಾಗ್ ಇದು. ನಾನು ತುಂಬ ಜನರಿಗೆ ಗೆಸ್ ಮಾಡಿರ್ತೀರ, ಯಾಕಂದರೆ ನಾನು ಶಾರ್ಟ್ಸಲ್ಲಿ ಹಾಕಿದ್ದೆ, ಹಾಗೆಯೇ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿದ್ರೆ ಅದರಲ್ಲಿ ಕೂಡ ನಿಮಗೆ ಗೊತ್ತಾಗುತ್ತೆ.
ತುಂಬ ಜನ ಕೇಳ್ತಾಯಿದ್ರು ಯಾವಾಗ ಬರುತ್ತೆ ಬರುತ್ತೆ ಅಂತ. ಬರುತ್ತೆ ಆದಷ್ಟು ಬೇಗ ಅಂತಲೂ ಕೂಡ ಹೇಳಿದ್ದೆ. ಅಲ್ಲಿಂದ ಬಂದಮೇಲೆ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು ನನಗೆ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಕೂಡ ಹಾಕೋದು ಲೇಟು ಆಯಿತು. ಅಂದರೆ ನನಗೆ ಬಂದಮೇಲೆ ಎಡಿಟಿಂಗ್ ಮಾಡೋದು ಅದೆಲ್ಲ ಇರುತ್ತೆ ಅಲ್ವಾ. ಬಂದಮೇಲೆ ಟ್ರಾವೆಲ್ ಮಾಡಿ ಬಂದಮೇಲೆ ತುಂಬ ಸುಸ್ತು ಕೂಡ ಆಗಿರುತ್ತೆ. ಆ ಸುಸ್ತನ್ನೆಲ್ಲ ಕಳ್ಕೊಬೇಕು, ಹಾಗೆಯೇ ವೀಡಿಯೋನ ಎಡಿಟ್ ಮಾಡಬೇಕು, ಅದೆಲ್ಲ ಇರುತ್ತೆ. ಮತ್ತು ಹಳೆ ವೀಡಿಯೋಗಳು ಕೂಡ ಸ್ವಲ್ಪ ಇತ್ತು. ಹಾಗಾಗಿ ಅದು ಸ್ವಲ್ಪ ಎಲ್ಲ ಮಾಡಿಬಿಟ್ಟು ಹೋಗಿ ಬಂದ ಮೇಲೆ ಒಂದು ವಾರದ ನಂತರ ವೀಡಿಯೋಗಳು ಬರುತ್ತೆ. ಆ್ಯಸ್ ಯೂಶ್ವಲ್ ನನ್ನ ವೀಡಿಯೋಗಳು ಬರೋದು ಕೂಡ ಲೇಟೇ ಅಲ್ವಾ, ಹಾಗಾಗಿ ವಿಡಿಯೋ ಲೇಟಾಗಿ ಬರುತ್ತೆ. ಅದಕ್ಕೇ ಸ್ವಲ್ಪ ಮನೆಯನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಹೋಗೋಣ ಅಂತ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night.
ನಮ್ಮ ಮನೆಯವರು ಕೂಡ ಬಂದರು. ನಾನು ಮೇಲೆ ಕ್ಲೀನ್ ಮಾಡ್ತಾಯಿದ್ದೆ. ಕ್ಲೀನ್ ಮಾಡಿ ಬಂದು ನಾನು ರೊಟ್ಟಿನ ಮಾಡಿದೆ. ಯಾಕಂದರೆ ರೊಟ್ಟಿ ನಾನು ಜಾಸ್ತಿ ಮಾಡಿರಲಿಲ್ಲ, ಸ್ವಲ್ಪ ಮಾತ್ರ ರೊಟ್ಟಿ ಮಾಡಿದ್ದೆ. ಹಾಗಾಗಿ ಅವ್ರು ಬಂದಮೇಲೆ ರೊಟ್ಟಿ ಮಾಡೋಣ ಅಂತ ಅವ್ರು ಬಂದಮೇಲೆ ಬಿಸಿ ಬಿಸಿ ರೊಟ್ಟಿನ ಮಾಡಿ ಕೊಟ್ಟೆ. ಪಲ್ಯ ಚೆನ್ನಾಗಾಗಿತ್ತು, ಖಂಡಿತ ಇದನ್ನು ಟ್ರೈ ಮಾಡಿ. ಚಿನ್ನಿ ಊರಲ್ಲಿದ್ದಾಳಲ್ಲ, ಅವಳಿಗೆ ಅಲ್ಲಿ ಯಾರೂ ಇಲ್ಲ. ಒಂದೆರಡು ದಿನ ನನ್ನ ಚಿಕ್ಕಪ್ಪನ ಮಗಳಿದ್ಲು, ಅವಳ ಜೊತೆಗೆ ಇರ್ತಿದ್ಲು. ಆಮೇಲೆ ಅಲ್ಲಿ ಯಾರೂ ಇಲ್ಲ ಅಂತೆ, ಬೇಜಾರು ಬೇಜಾರು ಅಂತ ಇದ್ಲು. ಯಾವಾಗಲೂ ಅವಳೊಬ್ಬಳೇ ಹೋಗೋದಿಲ್ಲ, ಯಾವಾಗಲೂ ನಾನು ಹೋದಾಗ ಮಾತ್ರ ನಾವು ಮಕ್ಳ ಜೊತೆ ಮಕ್ಕಳೆಲ್ಲ ಒಟ್ಟಿಗೆ ಹೋಗೋದು. ನನಗೆ ನನಗೂ ಕೂಡ ಊರಿಗೆ ಹೋಗಬೇಕು ಅನಿಸುತ್ತೆ, ಆದರೆ ನಾನು ಹೋಗೋಕ್ಕಾಗ್ತಾ ಇಲ್ಲ. ಅವಳಿಗೆ ಅಲ್ಲೇ ಅದೇ ಬೇಜಾರು ಬೇಜಾರು ಅಂತ ಹೇಳ್ತಾ ಇದ್ಲು. ನಾಲ್ಕು ದಿನ ಇರು, ಏನು ಮಾಡೋಕ್ಕಾಗಲ್ಲ ಅಂತ ಅಂದೆ ನಾನು. ಹಾಗೆಯೇ ನಾನು ಕುತ್ಕೊಂಡು ವೀಡಿಯೋಗಳನ್ನ ನೋಡ್ತಾ ಇದ್ದೆ ಒಂದಷ್ಟು. ಆವಾಗ ನನಗೆ ಆಲೂಗಡ್ಡೆ ಮತ್ತು ಬೀನ್ಸ್ ಹಾಕಿ ಸಾಂಬಾರು ಮಾಡಿರೋ ಒಂದು ಶಾರ್ಟ್ ವೀಡಿಯೋನ ನೋಡಿದೆ. ಇವಾಗೆಲ್ಲ ಮಿನಿ ವ್ಲಾಗ್ ಅಂತ ಬರುತ್ತಲ್ವ, ನನಗೂ ಯಾಕೋ ಆಲೂಗಡ್ಡೆ ಮತ್ತು ಬೀನ್ಸ್ ಹಾಕಿ ಮಾಡಿರೋ ಸಾಂಬಾರು ಊಟ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದು ನವಿಲು ಕೋಸಿತ್ತು, ಅದನ್ನು ಕೂಡ ಹಾಕಿಬಿಡೋಣ. ನವಿಲು ಕೋಸು ಏನು ಗೊತ್ತಾ, ತುಂಬ ದಿನ ಇಟ್ಟರೆ ಅದೊಂಥರ ಬಲ್ತಂಗೆ ಆಗಿಬಿಡುತ್ತೆ. ಹಾಗಾಗಿ ಎಳೆದಿತ್ತಲ್ವ, ಅದನ್ನು ಕೂಡ ಹಾಕಿಬಿಡೋಣ ಅಂತ ಈ ಆಲೂಗಡ್ಡೆ ಬೀನ್ಸ್ ಜೊತೆಗೆ ಅದನ್ನು ಒಂದನ್ನು ಹಾಕ್ತಾಯಿದ್ದೀನಿ. ನನಗೆ ಈ ಆಲೂಗಡ್ಡೆ ಮತ್ತು ಬೀನ್ಸ್ ಹಾಕಿ ಸಾಂಬಾರು ಮಾಡಿದಾಗ ನೆನಪಾಗೋದು ಒಂದು ಏನಂದರೆ, ನಾವು ಗೀ ರೈಸ್ ಮಾಡ್ತೀವಿ, ಅದು ನೆನಪಾಯಿತು. ಆದರೆ ಅದನ್ನು ಇವತ್ತು ನಾನು ಮಾಡಲಿಲ್ಲ, ಯಾಕಂದರೆ ನನಗೆ ಮಧ್ಯಾಹ್ನ ತುಂಬ ಕೆಲಸ ಇತ್ತು. ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ನಂದು ಹನ್ನೊಂದು ಗಂಟೆಗೆ ಎಲ್ಲ ಕೆಲಸ ಕೂಡ ಆಯಿತು. ಹಾಗಾಗಿ ನಾನು ಸಾಂಬಾರು ಕೂಡ ಮಾಡಿ ಇಟ್ಟೆ. ಆನಂತರ ಅನ್ನ ಮಾಡೋಣ ಅಂತ ಅಂದ್ಕೊಂಡು ಸಾಂಬಾರನ್ನು ಬೇಗ ಮಾಡಿದೆ ನಾನು.
ಇಲ್ಲಾಂದರೆ ಯಾವಾಗಲೂ ನಾನು ಒಂದು ಗಂಟೆಗೆಲ್ಲ ಅಡುಗೆ ಶುರು ಮಾಡ್ತೀನಿ. ಇವಾಗ ಅದು ಕೊನೆ ಕೊಯ್ಲು ಇರೋ ಇರೋ ಟೈಮಲ್ಲಿ ನಾನು ಒಂದೂವರೆ ಎರಡು ಗಂಟೆಗೆಲ್ಲ ಅಡುಗೆ ಮಾಡಿದ್ದು ಉಂಟು. ಯಾಕಂದರೆ ನಮ್ಮನೆಯವ್ರು ಬರೋಷ್ಟೊತ್ತಿಗೆ ಮೂರುವರೆ ಆಗ್ತಾಯಿತ್ತು. ತಣ್ಣಗೆ ಊಟ ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ನನಗೆ ಇದು ಬೇಗ ಕೆ ಅಡುಗೆ ಮಾಡ್ತಾಯಿದ್ದೀನ, ಇದು ಕೂಡ ನಂಗೆ ಅಷ್ಟು ಇಷ್ಟ ಆಗ್ತಿಲ್ಲ. ಆದರೂ ಕೆಲಸ ಇರೋದಕ್ಕೆ ನಾನಿವತ್ತು ಬೇಗ ಬೇಗ ಮಾಡ್ತಾಯಿದ್ದೀನಿ. ಹಾಗೆಯೇ ಅನ್ನಕ್ಕೂ ಕೂಡ ಇಟ್ಬಿಡೋಣ ಅಂತ ಇಡ್ತಾ ಇದ್ದೀನಿ.
ಇವರು ಬೇಗ ಬರ್ತೀನಿ, ಊಟ ಮಾಡಿದವರು ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡೋಣ ಅಂತ. ಪ್ಯಾಕಿಂಗ್ ಎಲ್ಲ ಆಗಿದೆ. ಆದರೆ ನಾನು ಏನು ಗೊತ್ತಾ, ಹೋಗಬೇ ಹೋಗೋ ತನಕನೂ ನಾನು ಬ್ಯಾಗಲ್ಲಿ ಹಾಕ್ಕೊಂಡಿದ್ದೀನೋ ಇಲ್ವೋ ಅಂತ ಹೇಳಿ ಒಂದು ಹತ್ತು ಸಲ ಕ್ರಾಸ್ ಚೆಕ್ ಮಾಡೋದು ಜಾಸ್ತಿ ನಾನು. ನಮ್ಮ ಮನೆಯವ್ರು ನಂಗೆ ಬೈತಿರ್ತಾರೆ. ಅವ್ರು ಹಾಗಲ್ಲ, ಪ್ಯಾಕ್ ಮಾಡಿ ಇಟ್ಟ ಮೇಲೆ ಅದನ್ನು ನೋಡೋದಿಲ್ಲ ಪದೇ ಪದೇ. ನಾನು ಹಾಗಲ್ಲ, ಕಿತ್ತು ಕೆದರಿ ಅದನ್ನು ಒಂದು ಹತ್ತು ಸಲ ನೋಡ್ತೀನಿ. ನಂಗೆ ನೋಡೋ ತನಕ ಸಮಾಧಾನ ಇರೋಲ್ಲ. ಹಂಗೆ ಮಾಡಿದ್ರು ಏನಾದರೂ ಒಂದು ಬಿಟ್ಟು ಹೋಗಿರ್ತೀನಿ. ನಮ್ಮನೆಯವ್ರು ಮಾತ್ರ ಹಾಗಲ್ಲ, ಒಂದು ಸಲ ಹಾಕ್ಕೊಂಡ್ಮೇಲೆ ಅದನ್ನು ಓಪನ್ನು ಮಾಡಲ್ಲ, ಅವ್ರು ಏನೂ ಬಿಟ್ಟು ಹೋಗಿರಲ್ಲ. ನಾನೊಂದು ಸ್ವಲ್ಪ ಹಾಗೇನೆ ಹಾಗೆ ಪಪ್ಪಾಯ ಹೆಚ್ಚಿ ಇಟ್ಟಿದ್ದೆ, ಪಪ್ಪಾಯ ಕೂಡ ತಿನ್ನೋಣ ಅಂತ. ಆದರೆ ಈ ಸಲ ತಂದಿರೋ ಪಪ್ಪಾಯ ಹಣ್ಣು ಚೆನ್ನಾಗೇ ಇರಲಿಲ್ಲ, ಚಪ್ ಒಂದು ಸ್ವಲ್ಪ ಸಪ್ಪೆ ಸಪ್ಪೆ ಥರ ಇತ್ತು. ಹೊಟ್ಟೆ ಕಿಚ್ಚಿಗೆ ತಿನ್ನಬೇಕು ಅಂತ ನಾನು ತಿಂದು ಅದನ್ನು ಖಾಲಿ ಮಾಡಿದೆ.
ಚೆನ್ನಾಗಿದ್ದರೆ ಎಲ್ಲರೂ ತಿಂತಾರೆ, ಚೆನ್ನಾಗಿಲ್ಲ ಅಂದರೆ ನಾನೊಬ್ಬಳೇ ತಿಂದು ಅದನ್ನು ಖಾಲಿ ಮಾಡಬೇಕು. ನನಗೆ ಎಸೆಯೋಕ್ಕೂ ಕೈ ಬರಲ್ಲ. ಹಾಗಾಗಿ ಹಾಗೆಯೇ ಊಟದ ಟೈಮಿಗೆ ನಾನು ಅದ್ರ ಜೊತೆ ಏನಾದರೂ ಇರಲಿ ಅಂತ ಸೆಂಡಿಗೆನ ಕರಿತಾ ಇದ್ದೀನಿ. ನನಗೆ ಈ ಥರ ಸಾಂಬಾರು ಮಾಡಿದಾಗ ಸೆಂಡಿಗೆ ಇಲ್ಲ ಮಜ್ಜಿಗೆ ಮೆಣಸು ಇಷ್ಟ ಆಗುತ್ತೆ. ಮಜ್ಜಿಗೆ ಮೆಣಸು ಕರೀಲಿಲ್ಲ, ಸೆಂಡಿಗೆ ಕರಿಯೋಣ ಅಂತ ಕರಿತಾ ಇದ್ದೀನಿ. ಅದೇ ಊರಿಗೆ ಹೋಗಬೇಕು, ಸೆಂಡಿಗೆ ಕೂಡ ಮಾಡ್ಕೊಂಡು ಬರಬೇಕು. ಅದು ಯಾವಾಗ ಹೋಗ್ತೀನೋ ಯಾವಾಗ ಮಾಡ್ತೀನೋ ನನಗೂ ಗೊತ್ತಿಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ತುಂಬ ಸಣ್ಣದಾಗಿರೋ ವ್ಲಾಗ್ ಬರ್ತಾ ಇದೆ. ನಾಳೆಯಿಂದ ನಿಮಗೆ ಇಂಟ್ರೆಸ್ಟಿಂಗ್ ಆಗಿರೋ ವ್ಲಾಗ್ಗಳು ಸಿಗುತ್ತೆ, ಮಿಸ್ ಮಾಡದೆ ನೋಡ್ತಾ ಇರಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ.